ತಾಯಿಗೆ ಮಿಗಿಲಾದ ದೇವರಿಲ್ಲ ಅಂತ ನಮ್ಮಲ್ಲಿ ಗಾದೆನೇ ಇದೆ. ತಾಯಿನೇ ಎಲ್ಲವೂ ಅಂತ. ಹಾಗೆ ಈ ಭೂಮಿನೂ ನಮಗೆ ತಾಯಿ. ತಾಯಿ ಅಂದರೆ ಬರೀ ಜನ್ಮ ಕೊಟ್ಟವಳು ಮಾತ್ರ ಅಲ್ಲ, ಆ ತಾಯಿಗೆ ತಾಯಿ ಯಾರು? ಅವಳು ಈ ಭೂಮಾತೆ. ಭೂಮಾತೆಯು ತಾಯಿ ಅಂತೀವಿ. ಕನ್ನಡ ತಾಯಿ, ನಮ್ಮ ನಾಡು ನುಡಿ ಸಂಸ್ಕೃತಿ ಇದು ನಮಗೆ ತಾಯಿಯ ಹಾಗೆ. ಹಾಗೆ ಆ ಮಾತೃತ್ವವನ್ನು ಮೇಲೆ ಎತ್ತಿ ಹಿಡಿದಿರ್ತಕ್ಕಂಥದ್ದು ನಮ್ಮ ದೇಶ, ನಮ್ಮ ಸಂಸ್ಕೃತಿ. ಅದರಿಂದ ಮಾತೃತ್ವಕ್ಕೆ ಎಲ್ಲಕ್ಕೂ ಮಿಗಿಲಾದ ಬೆಲೆ ಉಂಟು. ಮಾತೃತ್ವವನ್ನು ನಮ್ಮಲ್ಲಿ ಜಾಗೃತ ಮಾಡ್ಕೋಬೇಕು. ಅದು ಹೇಗೆ ಅಂತಂದರೆ ನಮ್ಮ ಭಾವನೆಯಿಂದ ಆಗ್ತದೆ. ವಿಶಾಲ ಮನೋಭಾವ, ಕರುಣೆ, ಅಕ್ಷುಣ್ಯವಾದ ಪ್ರೀತಿ ಇದ್ದರೆ ಅದು ಮಾತೃತ್ವ. ಎಲ್ಲ ತಾಯಿ ಆಗಲೇಬೇಕು ಅಂತಿಲ್ಲ. ಅದಕ್ಕೆ ಶಿವನಿಗೂ ತಾಯು ಮಾನವರಂತ ಕರೆದಿದ್ದಾರೆ. ನೀವು ತಿರುಚನಾಪಳ್ಳಿನಲ್ಲಿ ಹೋದರೆ ಅಲ್ಲಿ ಶಿವನಿಗೆ ಹೆಸರು ತಾಯು ಮಾನವರು. ಅಂದರೆ ಅವನು ತಂದೆಯಾಗಿದ್ದರೂ ಕೂಡ ಅವನು ತಾಯೂ ಆಗಿದ್ದಾನೆ ಅಂತ. ಭಗವಂತ ಕೃಷ್ಣನು ಗೀತೆಯಲ್ಲಿ ಹೇಳ್ತಾನೆ, ನಾನೇ ತಂದೆ, ನಾನೇ ತಾಯಿ, ನಾನೇ ಅಜ್ಜ ಕೂಡಪ್ಪ ನಿನಗೆ ಅಂತ. ಮಾತಾ ಪಿತಾ ಪಿತಾಮಹ ಕೂಡ ನಾನೇ, ಅಂದರೆ ಎಲ್ಲದಕ್ಕೂ ಮೂಲ ನಾನೇ ಅಂತ ಭಗವಂತ ಕೃಷ್ಣ. ಈಗಲೂ ನೋಡಿ, ಉಡುಪಿ ಕೃಷ್ಣಂಗೆ ಶುಕ್ರವಾರ ಶುಕ್ರವಾರ ತಾಯಿಯ ಅಲಂಕಾರ ಮಾಡ್ತಾರಲ್ಲ. ಅಂದರೆ ಕೃಷ್ಣ ಮತ್ತು ದೇವಿಯಲ್ಲಿ ಭೇದವೇ ಇಲ್ಲ. ಕೃಷ್ಣನೇ ದೇವಿ, ದೇವಿಯೇ ಕೃಷ್ಣ ಅಂತ ಆ ಕೃಷ್ಣನೂ ಹೇಳ್ದ. ಹಾಗೆ ಹಾಗೆ ಆ ಮಾತೃತ್ವ ಆ ದೈವಿ ಶಕ್ತಿಗೆ ಬೆಲೆ ಕೊಡ್ತಕ್ಕಂಥದ್ದು. ತಾಯಿಯಲ್ಲಿ ಆ ದೇವಿ ಇದ್ದಾಳೆ, ಮಗುವಿನಲ್ಲಿ ದೇವರನ್ನು ನೋಡ್ತೀವಿ ನಾವು, ಹೆಣ್ಣು ಮಕ್ಕಳಲ್ಲಿ ದೇವಿಯನ್ನು ನೋಡ್ತೀವಿ. ದೇವರು ಎಲ್ಲ ಕಡೆನೂ ವ್ಯಾಪಕನಾಗಿದ್ದರೂ ಕೂಡ ತಾಯಿಯಲ್ಲಿ ಅದು ಚೆನ್ನಾಗಿ ಎತ್ತು ಕಾಣಿಸ್ತಕ್ಕಂಥದ್ದು ಅಂತ ಹೇಳಿರ್ತಾರೆ. ಯಾಕೆ ವಾತ್ಸಲ್ಯ, ಪ್ರೀತಿ ಹಾಗೆ ತಾನೆ ನಮ್ಗೆ ಗೊತ್ತಾಗಿರೋದು ಅಲ್ವಾ?